ಹಳ್ಳ ಒತ್ತುವರಿ, ದಲಿತ ಸಂಘಟನೆಯ ಮುಖಂಡರಿಂದ ಕ್ರಮಕ್ಕೆ ಆಗ್ರಹ. ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ದೊಡ್ಡ ಹಳ್ಳ ಎಂದೇ ಹೆಸರುವಾಸಿಯಾದ ಈ ಹಳ್ಳವನ್ನು ಅವರ ಸ್ವಂತ ನಿವೇಶನಗಳಿಗೆ ಹೊಂದಿರುವ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಹಳ್ಳವನ್ನು ಒತ್ತುವರಿ ಮಾಡಿ ಹಳ್ಳದಲ್ಲಿ ಶೆಡ್ ನಿರ್ಮಾಣ ಮಾಡಿ ಭೂ ಕಬಳಿಕೆ ಮಾಡುತ್ತಿದ್ದಾರೆ. ಕೂಡಲೇ ಸರ್ಕಾರ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ದಲಿತ ಸಂಘಟನೆಯ ಮುಖಂಡರು ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಗ್ರಾಮದ ಹೊರವಲಯದಲ್ಲಿ ದಶಕಗಳ ಹಿಂದೆ ಇದ್ದ ವಿಸ್ತಾರವಾದ ಹಳ್ಳ ಇತ್ತೀಚೆಗೆ ಭೂಕಳ್ಳರ ಒತ್ತುವರಿಯಿಂದಾಗಿ ಕಿರಿದಾಗಿದೆ. ಹಳ್ಳವನ್ನು ಒತ್ತುವರಿ ಮಾಡಿಕೊಂಡು ರಸ್ತೆ ನಿರ್ಮಾಣ ಮಾಡುತ್ತಿದ್ದಾರೆ. ಅವರಿಗೆ ಪರವಾನಗಿ ನೀಡಿದವರು ಯಾರು? ಪರವಾನಗಿ ಇಲ್ಲದೆ ರಾಜಾರೋಷವಾಗಿ ಹಳ್ಳ ಒತ್ತುವರಿ ಮಾಡಿ ಹಳ್ಳದಲ್ಲಿ ಶೆಡ್ ನಿರ್ಮಾಣ ಮಾಡಿದ್ದಾರೆ. ಇದೇ ಸಮಯದಲ್ಲಿ ದಲಿತ ಮುಖಂಡ ಬಸವರಾಜ ತಳಕೇರಿ ಮಾತನಾಡಿ, ಗ್ರಾಮದ ಕೆಲವು ಕಡೆಗಳಲ್ಲಿ ಅವರ ಮನಸ್ಸು ಇಚ್ಛೆ ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿ ಸಿಕ್ಕ ಸಿಕ್ಕ ಕಡೆಗಳೆಲ್ಲ ರಸ್ತೆ ನಿರ್ಮಾಣ ಮಾಡಿ ಸರ್ಕಾರಿ ಜಾಗೆಗಳನ್ನು ಒತ್ತುವರಿ ಮಾಡಿಕೊಂಡು ಗ್ರಾಮದಲ್ಲಿ ಕೆಲವು ಪ್ರಭಾವಿ ರಾಜಕೀಯ ಮುಖಂಡರು ಮತ್ತು ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಕೂಡಿಕೊಂಡು ರಾಜಾರೋಷವಾಗಿ ಒತ್ತುವರಿ ಮಾಡುತ್ತಿದ್ದರು. ಅಧಿಕಾರಿಗಳು ಮಾತ್ರ ಮೂಕ ವಿಸ್ಮಿತರಾಗಿ ಕುಳಿತಿದ್ದಾರೆ. ಈ ಮಾಧ್ಯಮದ ಮೂಲಕ ಎಲ್ಲ ದಲಿತ ಸಂಘಟನೆಯ ಪರವಾಗಿ ಗ್ರಾಮದ ಒತ್ತುವರಿ ಸರ್ಕಾರಿ ಜಾಗೆಗಳನ್ನು ಸರ್ಕಾರಕ್ಕೆ ಉಳಿಸಿಕೊಳ್ಳಬೇಕು, ಇಲ್ಲವಾದರೆ ನಿಮ್ಮ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ದಲಿತ ಸಂಘಟನೆಗಳು ಸಾವಳಗಿ ಗ್ರಾಮವನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದರು. ಕೂಡಲೇ ಗ್ರಾಮದ ಹಳ್ಳವನ್ನು ಸಂಪೂರ್ಣವಾಗಿ ಸರ್ವೆ ಮಾಡಿ ಜಮೀನು ಒತ್ತುವರಿ ಮಾಡಿದ ಭೂಕಳ್ಳರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ದಲಿತ ಮುಖಂಡರಾದ ಪರಶುರಾಮ ಸೂರಗೊಂಡ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಂತೇಶ ಹೋನವಾಡ, ಅಂಬರೀಶ ಮೇಲಿನಕೆರಿ, ಆನಂದ ತಿಕೋಟ, ಸತೀಶ ಕಾಂಬಳೆ ಇನ್ನೂ ಅನೇಕರು ಇದ್ದರು.
ಸಾವಳಗಿ ಊರದ ಹಳ್ಳದ ಜಮೀನಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ಶೆಡ್ ಹೊಡೆದಾರ. ಇದ್ರ ಪ್ರಾಬ್ಲಮ್ ಪಂಚಾಯತಿ ಮೆಂಬರ್ ಆಗ್ಲಿ, ಅಧ್ಯಕ್ಷ ಆಗ್ಲಿ, ಪಿ ಡಿ ಆಗ್ಲಿ, ಯಾವ್ದು ಏನು ಡಿಸೈಡ್ ಇಲ್ಲ, ಏನು ಇಲ್ಲ. ವಿತೌಟ್ ಗೌರ್ಮೆಂಟ್ ಆಸ್ತಿನಾಗ ಇಲ್ಲಿ ಒಂದು ಶೆಡ್ ಹೊಡೆದಾರ. ಇದ್ರ ಬಗ್ಗೆ ಗೌರ್ಮೆಂಟ್ ತನಿಖೆ ಮಾಡ್ಬೇಕು. ನಮಗೆ ಇನ್ಫಾರ್ಮ್ ಹೊಡಿಬಾರ್ದು.
ಹಳ್ಳ ಒತ್ತುವರಿ ಮಾಡ್ಯಾರ ಅನ್ನತ್ತೀರಿ ನೀವು.
ಹೌದು, ಯಾಕ ಗೌರ್ಮೆಂಟ್ ಜಾಗದಾಗ ಯಾಕೆ ಹೊಡಿತಾರ ಅನ್ನೋದು ನಮ್ಗೆ
ಹಳ್ಳ ಒತ್ತುವರಿ ಮಾಡ್ರು ಯಾವುದೇ ಅಧಿಕಾರಿ ಬಂದ್ ಕೇಳಿಲ್ರಿ.
ಯಾರು ಏನು ಕೇಳಿಲ್ಲ, ಏನು ಹೇಳಿಲ್ಲ. ಅದ್ರ ಬಗ್ಗೆ ಗೌರ್ಮೆಂಟ್ ಪಿ ಡಿ ಇದು ಉತ್ತರ ಕೊಡ್ಬೇಕು.
ಸರಿ, ಈಗ ಅವ್ರ ಮನೆಯವರು ನಾವು ಹಳ್ಳ ಒತ್ತುವರಿ ಮಾಡ್ತೀವಿ, ನಾವು ಯಾರಿಗೆ ಕೇಳಬಾರ್ದು. ಕೇಳ್ರ ಅವ್ರನ್ನೂ ಕೇಳ್ಬೇಕು, ಬಿಟ್ರೆ ನಮ್ಮನ್ನು ಬಿಡ್ಬೇಕು.
ಹಾ,
ಈಗ ಇದನ್
ಹಾಕ್ತೀವಿ ನಾವು ಶೆಡ್,
ಈಗ ಅವ್ರಿಗೆ ಕೊಟ್ಟಂಗ ನಮಗೂ ಕೊಡ್ಬೇಕು. ಹಂಗಾದ್ರ
ಈಗ ಶೆಡ್ ನಿರ್ಮಾಣ ಮಾಡಿ ತೆರವುಗೊಳಿಸ್ಲಿಕ್ಕ ನೀವು ಮುಂದೆ ಏನ್ ಮಾಡ್ತೀರಿ?
ನಾವು ಶೆಡ್ ಹಾಕ್ತೀವಿ.
ನಾವು ನಾವು ಇದ್ರ ಪಕ್ಕದಾಗ ಒಂದ್ ಸೆಟ್ ಹಾಕ್ತೀವಿ, ಇಲ್ಲ ಅಂದ್ರೆ ಪಂಚಾಯತಿ ಮುಂದೆ ಹಾಕೋಣ ಬೇಕಾದ್ರೆ.
ನಾವು ಶೆಡ್ ಬೇಕಿಲ್ಲಿ, ನಾವು ಶೆಡ್ ಹಾಕ್ತೀವಿ.
ಪಿ ಡಿ ಅದಕ್ಕೆ ಉತ್ತರ ಕೊಡ್ಬೇಕು.
ನೀವು ಹಂಗ ಸಂದರ್ಭ ಬಂದ್ರ ಪ್ರತಿಭಟನೆನು ಮಾಡ್ತೀರಿ.
ಹಾ, ಓಕೆ.